ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಅಪ್ಪ ದೇಶಕ್ಕಾಗಿ ಒಂದು ರೂಲ್ಸ್ ಮಾಡ್ತಾರೆ, ಅದೇ ರೂಲ್ಸ್ ಬಳಸಿ ಮಕ್ಕಳು ಕೋಟ್ಯಾಧಿಪತಿಗಳಾಗ್ತಾರೆ. ಇದು ಕಾಕತಾಳೀಯವ, ಬಿಸ್ನೆಸ್ ಜೀನಿಯಸ್ಸಾ ಅಥವಾ ಅಧಿಕಾರದ ಅಡ್ಡದಾರಿಯ? ಇವತ್ತು ನಾವು ಹೇಳೋದಿಕ್ಕೆ ಹೊರಟಿರೋದು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರ ಕತೆ, ಅವರ ಕನಸಿನ ಎಥೆನಾಲ್ ಪಾಲಿಸಿ ಮತ್ತು ಅದರ ನೆರಳಿನಲ್ಲೇ ಆಗಸದೆತ್ತರಕ್ಕೆ ಬೆಳೆದ ಅವರ ಮಕ್ಕಳ ಕಂಪನಿಯ ಕಥೆ. ಈ ಕಥೆಯಲ್ಲಿವೆ ನಿಮ್ಮನ್ನ ಬೆಚ್ಚಿ ಬೀಳಿಸೋ ಅಂಕಿ ಅಂಶಗಳು, ಉತ್ತರ ಸಿಗದ ಪ್ರಶ್ನೆಗಳು ಮತ್ತು ತೆರೆಮರೆಯಲ್ಲಿ ನಡೆಯುತ್ತಿರುವ ಆಟ. ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಿತಿನ್ ಗಡ್ಕರಿಯವರಿಗೆ ಪರ್ಯಾಯ ಇಂಧನದ ಮೇಲೆ ಎಲ್ಲಿಲ್ಲದ ಪ್ರೀತಿ. ಪೆಟ್ರೋಲ್ ಜೊತೆ 20% ಎಥೆನಾಲ್ ಬೆರೆಸುವ E20 policy ಅವರ ಕನಸಿನ ಕೂಸು. ಇದರಿಂದ ದೇಶದ ತೈಲ ಆಮದು ಹೊರೆ ಇಳಿಯುತ್ತೆ, ನಮ್ಮ ಕಬ್ಬು ಬೆಳೆಗಾರರಿಗೆ ಲಾಭ ಆಗುತ್ತೆ ಅನ್ನೋದು ಅವರ ಬಲವಾದ ವಾದ. ಆದರೆ ಈ E20 ಪೆಟ್ರೋಲ್ ಹಾಕಿದಾಗಿನಿಂದ ಗಾಡಿ ಮೈಲೇಜ್ ಕೊಡ್ತಿಲ್ಲ ಸ್ವಾಮಿ ಅಂತ ಸಾಮಾನ್ಯ ವಾಹನ ಸವಾರರು ಗೋಳಾಡ್ತಾ ಇದ್ದಾರೆ. ಸರಿ, ಆ ಕತೆ ಸದ್ಯಕ್ಕೆ ಪಕ್ಕಕ್ಕಿರ್ಲಿ. ಇದೇ ಹೊತ್ತಲ್ಲಿ ಗಡ್ಕರಿಯವರು ಒಂದು ಕಾರ್ಯಕ್ರಮದಲ್ಲಿ ಹೆಮ್ಮೆಯಿಂದ ಒಂದು ಮಾತು ಹೇಳ್ತಾರೆ. ನನ್ನ ಮಕ್ಕಳು ನಡೆಸೋ ಬಿಸ್ನೆಸ್ ಈ ವರ್ಷ 1100 ಕೋಟಿ ರೂಪಾಯಿ ವಹಿವಾಟು ಮಾಡಿದೆ. ನಮ್ಮ ಮುಂದಿನ ಗುರಿ 5,000 ಕೋಟಿ ರೂಪಾಯಿ ಅಂತ. ಇಲ್ಲಿಂದಲೇ ಶುರುವಾಗುತ್ತೆ ನೋಡಿ ಅಸಲಿ ಕಥೆ. ಅಪ್ಪನ ಪಾಲಿಸಿಗೂ ಮಕ್ಕಳ ಬಿಸ್ನೆಸ್ಗೂ ಏನಾದರೂ ಲಿಂಕ್ ಇದೆಯಾ? ಹೀಗೊಂದು ಪ್ರಶ್ನೆ ಹುಟ್ಟು ಹಾಕಿದೆ ಈ ಹೊಸ ಬೆಳವಣಿಗೆ. ಗಡ್ಕರಿ ಕುಟುಂಬದ ಬಿಸ್ನೆಸ್ ಇತಿಹಾಸ ಹೊಸದೇನಲ್ಲ. ಈ ಹಿಂದೆ ಪೂರ್ತಿ ಗ್ರೂಪ್ ಹೆಸರಿನಲ್ಲಿ ವ್ಯವಹಾರ ನಡೆಸ್ತಿತ್ತು. ಆಗ ಅಕ್ರಮಗಳ ಆರೋಪ, IT raid ಎಲ್ಲವೂ ನಡೆದಿತ್ತು. ಈಗ ಅದೇ ಉದ್ಯಮ ಮನಾಸ್ ಗ್ರೂಪ್ ಹೆಸರಲ್ಲಿ ಮುಂದುವರೆದಿದೆ. ಇದರ ಅಡಿಯಲ್ಲಿ ಎರಡು ಪ್ರಮುಖ ಕಂಪನಿಗಳಿವೆ. ಒಂದು Nikhil Gadkari ಮುನ್ನಡೆಸುವ ಸಿಯಾನ್ ಆಗ್ರೋ ಇಂಡಸ್ಟ್ರೀಸ್, ಇನ್ನೊಂದು Sarang Gadkari ನೋಡಿಕೊಳ್ತಾ ಇರುವ ಮನಾಸ್ ಆಗ್ರೋ. ಸದ್ಯಕ್ಕೆ ನಮ್ಮ ಕಥಾನಾಯಕ ಈ ಸಿಯಾನ್ ಆಗ್ರೋ. ಈ ಕಂಪನಿ ಮಸಾಲೆ ಪದಾರ್ಥಗಳು, ಅಡುಗೆ ಎಣ್ಣೆ ಜೊತೆಗೆ ಎಥೆನಾಲ್ ಉತ್ಪಾದನೆಯಲ್ಲೂ ಪ್ರಮುಖವಾಗಿ ತೊಡಗಿಸಿಕೊಂಡಿದೆ. ಇಲ್ಲೇ ನೋಡಿ ವಿವಾದದ ಮೂಲ ಇರೋದು. ಅಪ್ಪ ಕೇಂದ್ರ ಸಚಿವರಾಗಿ E20 ಪೆಟ್ರೋಲ್ಗೆ ಒತ್ತಡ ಹಾಕ್ತಿದ್ದಾರೆ. ಅದೇ ಎಥೆನಾಲ್ ಅನ್ನ ಮಕ್ಕಳ ಕಂಪನಿ ಉತ್ಪಾದಿಸ್ತಾ ಇದೆ. ಇದು ನೇರವಾದ ಹಿತಾಸಕ್ತಿಯ ಸಂಘರ್ಷ, Conflict of Interest ಎಂಬ ಆರೋಪ ಕೇಳಿಬಂದಿದೆ. ಕೇರಳ ಕಾಂಗ್ರೆಸ್ ಸೇರಿದಂತೆ ಹಲವರು ಟ್ವಿಟರ್ನಲ್ಲಿ ಈ ಬಗ್ಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಈ ವಿವಾದದ ಜೊತೆಗೆ ಕಂಪನಿಯ ಬೆಳವಣಿಗೆಯು ಅಚ್ಚರಿ ಮೂಡಿಸಿದೆ. ಅದರಲ್ಲಿ ಒಂದು ಆದಾಯ. ಕಳೆದ ವರ್ಷದ ಏಪ್ರಿಲ್ ಜೂನ್ ಅವಧಿಯಲ್ಲಿ ಕೇವಲ 17.5 ಕೋಟಿ ರೂಪಾಯಿ ಇದ್ದ ಆದಾಯ ಈ ವರ್ಷ ಒಂದೇ ಏಟಿಗೆ 511 ಕೋಟಿ ರೂಪಾಯಿಗೆ ಜಿಗಿದಿದೆ. ಅಂದ್ರೆ ಬರೋಬ್ಬರಿ 29 ಪಟ್ಟು ಹೆಚ್ಚಳ.
ಇನ್ನೊಂದು ಷೇರು ಬೆಲೆ. ಕೇವಲ 16 ತಿಂಗಳಲ್ಲಿ ಷೇರಿನ ಬೆಲೆ 40 ರೂಪಾಯಿಯಿಂದ 812 ರೂಪಾಯಿಗೆ ಏರಿಕೆ ಕಂಡಿದೆ. ಅಂದ್ರೆ 2030% ಲಾಭ. ಇದೇ ಸಮಯದಲ್ಲಿ ನಮ್ಮ ಷೇರುಪೇಟೆ ಸೂಚ್ಯಂಕ Nifty 50 ಕೊಟ್ಟಿದ್ದು ಕೇವಲ 20% ರಿಟರ್ನ್. ಇದರ ಗ್ರಾಫ್ ನೋಡಿದ್ರೆ ಬೆಟ್ಟ ಹತ್ತುವ ಮೆಟ್ಟಿಲಿನ ಹಾಗೆ ಒಂದೇ ಸಮನೆ ಅಪ್ಪರ್ ಸರ್ಕ್ಯೂಟ್ ಹೊಡಿತಾನೆ ಸಾಗಿದೆ. ಸಾಮಾನ್ಯವಾಗಿ ಯಾವುದಾದ್ರೂ ಸಣ್ಣ ಕಂಪನಿ ಷೇರು 200ರಿಂದ 300% ಏರಿದ್ರೆ ಸಾಕು, ಸೆಬಿ ತನಿಖೆ ಶುರು ಮಾಡುತ್ತೆ. ಆದರೆ ಇಲ್ಲಿ 2030% ಜಿಗಿದ್ರೂ ಎಲ್ಲರೂ ಸುಮ್ಮನಿದ್ದಾರೆ. ಯಾಕೆ? ಉತ್ತರ ಯಾರಿಗೂ ಗೊತ್ತಿಲ್ಲ. ಇದನ್ನೇ ವಿಶ್ಲೇಷಕರು ಫ್ಯೂಡಲ್ ಮಾರ್ಕೆಟ್, ಊಳಿಗಮಾನ್ಯ ಮಾರುಕಟ್ಟೆ ಅಂತ ಕರೆಯೋದು. ಅಂದ್ರೆ ಸಣ್ಣ ಮೀನುಗಳಿಗೆ ಸೆಬಿಯ ಬಲೆ, ದೊಡ್ಡ ತಿಮಿಂಗಲಗಳಿಗೆ ರಾಜಮಾರ್ಗ. ಇದಲ್ಲದೆ ಕಂಪನಿಯ ಆರ್ಥಿಕ ವರದಿಯಲ್ಲಿ ನಾಲ್ಕು ದೊಡ್ಡ ಅಪಾಯಕಾರಿ ಅಂಶಗಳಿವೆ. ಫಿನ್ಶಾರ್ಟ್ ವರದಿ ಇದನ್ನ ಬಿಚ್ಚಿಟ್ಟಿದೆ. ಒಂದು, ಲೆಕ್ಕಪತ್ರದ ಜಾದು. ಕಂಪನಿಯ ಲಾಭ ಬಂದಿರೋದು ಅದರ ಮುಖ್ಯ ವ್ಯಾಪಾರದಿಂದಲ್ಲ, ಬದಲಿಗೆ ಇತರ ಆದಾಯ, ಅದರ್ ಇನ್ಕಮ್ ಅಂತ ತೋರಿಸಲಾಗಿದೆ. ಸಾಲ ಮೌಲ್ಯಮಾಪನ, ಖಾತೆ ರೈಟ್ ಬ್ಯಾಕ್ನಂತ ಜಟಿಲ ಪದಗಳನ್ನು ಬಳಸಿ ಕೃತಕವಾಗಿ ಲಾಭ ಸೃಷ್ಟಿಸಲಾಗಿದೆ. ಎರಡು, ಹೆಚ್ಚುತ್ತಿರುವ ಸಾಲ. ಆದಾಯದ ಜೊತೆ ಕಂಪನಿಯ ಮೇಲಿನ ಸಾಲದ ಹೊರೆಯು ಗಣನೀಯವಾಗಿ ಏರ್ತಿದೆ. ಮೂರು, ಅಡವಿಟ್ಟ ಷೇರುಗಳು. ಕಂಪನಿಯ ಮಾಲೀಕರಾದ ಗಡ್ಕರಿ ಕುಟುಂಬವೇ ತಮ್ಮ 44% ಷೇರುಗಳನ್ನು ಅಡವಿಟ್ಟು ಸಾಲ ಪಡೆದಿದೆ. ಇದು ಕಂಪನಿಯ ದುರ್ಬಲ ಆರ್ಥಿಕ ಸ್ಥಿತಿಯ ಸಂಕೇತ ಅಂತ ಫಿನ್ ಶಾರ್ಟ್ಸ್ ಹೇಳಿದೆ. ನಾಲ್ಕನೆಯದ್ದು ಹೊಂದಾಣಿಕೆಯಾಗದ ಲೆಕ್ಕ. ಆಶ್ಚರ್ಯ ಅಂದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ನಲ್ಲಿರೋ ನಗದು ಲೆಕ್ಕಕ್ಕೂ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಲ್ಲಿರೋ ಲೆಕ್ಕಕ್ಕೂ ತಾಳೆಯೇ ಆಗ್ತಿಲ್ಲ. ಆದ್ರೂ ಆಡಿಟರ್ಗಳು ಇದಕ್ಕೆ ಸಹಿ ಹಾಕಿದ್ದಾರೆ ಅಂತ ಫಿನ್ ಶಾರ್ಟ್ ಅಚ್ಚರಿ ವ್ಯಕ್ತಪಡಿಸಿದೆ. ಹಾಗಾದ್ರೆ ನಿಜವಾಗಿ ಆಗಿದ್ದೇನು? ಎಥೆನಾಲ್ ನೀತಿಯಿಂದ ಕಂಪನಿಗೆ ಲಾಭವಾಗಿದ್ದೇನೋ ನಿಜ. ಆದ್ರೆ ಒಂದು ಕಂಪನಿ ಈ ಮಟ್ಟಕ್ಕೆ ಬೆಳೆಯಲು ಕೇವಲ ಪಾಲಿಸಿ ಬೆಂಬಲ ಸಾಕ? ಅಥವಾ ಗಡ್ಕರಿಯವರ ಮಗ ಅನ್ನೋ ಕಾರಣಕ್ಕೆ ಈ ಅದ್ಭುತ ಬೆಳವಣಿಗೆ ಸಾಧ್ಯ ಆಯ್ತಾ? ಸಾಮಾನ್ಯ ಹೂಡಿಕೆದಾರರಿಗೆ ಒಂದು ಕಾನೂನು, ಪ್ರಭಾವಿಗಳ ಮಕ್ಕಳಿಗೆ ಇನ್ನೊಂದು ಕಾನೂನು ಅಂತೇನಾದ್ರೂ ಈ ದೇಶದಲ್ಲಿದೆಯಾ? ಎಲ್ಲ ಪ್ರಶ್ನೆಗಳನ್ನ ಏಕಕಾಲಕ್ಕೆ ಏಳುವಂತೆ ಮಾಡಿವೆ E20 ಪೆಟ್ರೋಲ್ ಹಾಗೂ ಸಿಯಾನ್ ಆಗ್ರೋ ವಹಿವಾಟು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಕೇವಲ ಒಂದು ಬಿಸ್ನೆಸ್ ಸಕ್ಸಸ್ ಸ್ಟೋರಿಯಾ ಅಥವಾ ತೆರೆಮರೆಯಲ್ಲಿ ರಾಜಕೀಯ ಪ್ರಭಾವದ ಆಟ ಇದೆಯಾ? ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.